ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ramdurga nekar ಮುಖಂಡರಿಂದ ನೂತನ ಸಂಸದರಾದ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ಅಭಿನಂದನೆಗಳು ಸಲ್ಲಿಸಿದ್ದು. ಬೆಳಗಾವಿಯ ನಗರದ ಪ್ರವಾಸಿ ಮಂದಿರದಲ್ಲಿ ramdurga ನೇಕಾರರು ಮುಖಂಡರು ಇತ್ತೀಚೆಗೆ ಬೆಳಗಾವಿಯ ಸಂಸದರಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರನ್ನು ಭೇಟಿ ಮಾಡಿ ನೂತನ ಸಂಸದರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ramdurga Devanga ಸಮಾಜದ ಉಪಾಧ್ಯಕ್ಷರಾದ ವಿಠ್ಠಲ್ ಕಲ್ಲೂರ್, ವಕೀಲರಾದ ಶ್ರೀನಿವಾಸ್ ಕುರುಡಗಿ, ವಿಠ್ಠಲ್ ಮುರುಡಿ, ಕೃಷ್ಣ ಸುಳೆಬಾವಿ, ಶಿವಾನಂದ್ ಸುಳೆಬಾವಿ, ವಿಷ್ಣು ಸುಳೆಬಾವಿ, ವಿನೋದ್ ಕರದಿನ್, ಗೋಪಾಲ್ ಇಟ್ನಾಳ್, ಮಾರುತಿ ಗಿಡದಿನ್ನಿ, ಶಂಕರ್ ಮುರುಡಿ ಹಾಗೂ ಬೆಳಗಾವಿಯ ನೇಕಾರರ ಮುಖಂಡರಾದ ಲೋಹಿತ್ ಮೋರ್ಕರ್, ಬಸವರಾಜ್ ಡವಳಿ, ವಿನೋದ್ ಬಂಗೋಡಿ, ನಂದುಪ್ರಿ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿಯನ್ನು ಕೃಷ್ಣರಾಯನ್ ತಾಳೂಕರವರು ನೀಡಿದ್ದಾರೆ. ನೂತನ ಸಂಸದರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿ ಸಿಗಲಿ ಹಾಗೂ ನೇಕಾರರ ಬಾಳು ಸುಗಮವಾಗಲಿ ಎಂದು ತಾಯಿ ಬನಶಂಕರಿ ದೇವಿಯನ್ನು ಪ್ರಾರ್ಥಿಸಿ, ನಮ್ಮ Hiriyarakiriyara jagattu YouTube ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಬೇಕೆಂದು ಕಳಕಳಿಯ ವಿನಂತಿ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ.